ಲೋಕಸಭಾ ಚುನಾವಣೆ ಹಿನ್ನೆಲೆ ಕೊಪ್ಪಳ ಲೋಕಸಭಾ ಮತಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ರಾಜಶೇಖರ್ ಹಿಟ್ನಾಳ್ ರವರು ಕೊಪ್ಪಳ ಜಿಲ್ಲೆ ಯಲಬುರ್ಗಾ ಪಟ್ಟಣದ ಶ್ರೀ ಸಿದ್ದರಾಮೇಶ್ವರ ಹಿರೇಮಠ ಹಾಗೂ ಶ್ರೀ ಧರಮುರುಡಿ ಹಿರೇಮಠಕ್ಕೆ ಭೇಟಿ ನೀಡಿ ಶ್ರೀ ಸಿದ್ದರಾಮೇಶ್ವರ ಸ್ವಾಮೀಜಿಗಳ ಹಾಗೂ ಶ್ರೀ ಬಸವಲಿಂಗೇಶ್ವರ ಸ್ವಾಮೀಜಿಯವರ ಆಶೀರ್ವಾದ ಪಡೆದರು. ಈ ಸಂದರ್ಭದಲ್ಲಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಬಸವರಾಜ ಉಳ್ಳಾಗಡ್ಡಿ, ಕೆರಿಬಸಪ್ಪ ನಿಡಗುಂದಿ, ಬಿ ಎಂ ಶಿಶೂರ್, ವೀರನಗೌಡ ಬಳೂಟಗಿ, ಸಂಗಣ್ಣ ತೆಂಗಿನಕಾಯಿ, ರೇವಣಪ್ಪ ಸಂಗಟಿ, ಡಾಕ್ಟರ್ ಶಿವನಗೌಡ ದಾನರೆಡ್ಡಿ, ಸುಧೀರ ಕೊರ್ಲಹಳ್ಳಿ, ಬಸವರಾಜ ನಿಡಗುಂದಿ, ನಿಂಗಪ್ಪ ಕಮತರ್, ಶರಣಗೌಡ ಪಾಟೀಲ, ರೇವಣಪ್ಪ ಹಿರೇಕುರುಬರ, ಹಂಪಯ್ಯಸ್ವಾಮಿ ಹಿರೇಮಠ, ವಿರೂಪಾಕ್ಷಯ್ಯ ಗಂಧದ ಮತ್ತಿತರರು ಹಾಜರಿದ್ದರು. ಕ್ಯಾಮರಾಮನ್ ಸಿಎ ಆದಿ ಜೊತೆ ಮಲ್ಲಿಕಾರ್ಜುನ್ ಹಡಪದ, N K S TV four, Yelburga.
ಮಂದಿ ಜಗ್ ಗಳಿಸ್ಕೊಂಡ್ರ ರಘುವನ.
ಹೌದು.
ಒಟ್ಟ ಯಾರೇ ಸಿಸ್ಟಮ್ ಮಾಡೋದಿಲ್ಲ. ಹ್ಞೂನಪ್ಪ ಹ್ಞೂನಪ್ಪ, ಯಾರು ಬೇಕಾದ್ರೆ ಒಟ್ಟ ಯಾವ ಯಾರಿಗೆ ಬೇಕಾದ್ರೆ ಹ್ಞೂ ಅಣ್ಣಾರ ಅಂತ.
ಅಣ್ಣಾರ ಅಣ್ಣಾರ ಹಾಗ ಹ್ಞೂ ಅನ್ನಿಲ್ಲ, ಹ್ಞೂ ಅಂದ್ರೆ ಅಣ್ಣ.
ಹ್ಞೂ ಅಣ್ಣಾರ. ಮತ್ತೆ ಯಾರು ಬೇಕಾದ್ರೆ ಏನ್ ಬೇಕು ಕಿರಿಕಿರಿ ಮಾಡೋದು, ಹ್ಞೂ ತಡಿ ಹೋಗಪ್ಪ ನರ್ಮದಂಗ ಬಂದಿರ್ತಾರ. ನಾವು ನೋಡಿವಲ್ಲ, ಭಾಳ ಸಮಾವಿದ್ರು.
ಸಮಾಧಾನ, ಅವ್ರು ಏನು ಇದನ್ನ ಮಾಡಂಗಿಲ್ಲ. ಆಯ್ತು, ನೋಡ್ತೀನಿ. ಸಿಟ್ಟಂಕರಿಲ್ಲ ಇಲ್ಲ ಸರ್.
ಯಾವ ತಾಲೂಕು ಬರ್ತದೆ? ಮಸ್ಕಿನ್ ನಿಮ್ಮ ಬರ್ತದೆ. ನೋಡ್ರ ಬಾಕಿ ಏನ್ ಥರ ಏನಪ್ಪ
ಎಮ್ ಎಲ್ ಎ ರಾಯರೆಡ್ಡಿ ಹೇಳ್ಬಿಟ್ರೆ ಅವ್ರು ಹ್ಞೂ ಅಂದಾರ.
ಎದಕ್ಕೆ ರೀ?
ಇಲ್ಲಿ ವರ್ಕ್
ಊರು.
ಅವ್ರದ್ದು ತನ್ನದಾದ ಒಂದು ವಿಷನ್ ಐತಿ ಅವ್ರದ್ದು ರಾಯರೆಡ್ಡಿ.
ಆಕ್ಚುಲಿ ಇವತ್ತು ಇಲ್ಲಿ ಕಾರ್ಯಕ್ರಮ ಐತ್ರಿ. ಈ ಇದ್ರ ಸಲುವಾಗಿ ಏನೈತಿ ಕ್ಯಾನ್ಸಲ್. ಬೆಂಗಳೂರಿಗೆ ನಾವು ಎಲ್ಲರೂ ಹೋಗಿ ಸೇರ್ಪಡೆ ಇಲ್ಲ ಇವತ್ತು ಸಾಯಂಕಾಲ ಇತ್ತು ನಮ್ಮಲ್ಲಿ.
ಹಾ, ಹೌದು ಸರ್. ಹೌದು.
ಇಷ್ಟು ಟೈಮ್. ಅದಕ್ಕೆ ಏನೈತೆ, ಅವರು ನಿನ್ನೆ ಬರ್ತೀವಿ ಅಂದ್ರೆ ಬ್ಯಾಡ್ರಿ, ನಾಳೆ ಬರುವಂತ ಅಂತಂದು ಹೇಳಿದ್ರು.
ನಿನ್ನೆ ಬರ್ತೇವೆ ಅಂತ.
ನಿನ್ನೆ.